ನೋಡಿ, ಸಮಸ್ಯೆ ಬಗ್ಗೆ ಬರೀ ವಿಡಿಯೋ ಮಾಡಿ ಪ್ರಚಾರ ಪಡಿತಾನೆ ಅನ್ಕೊಳ್ಬೇಡಿ. ಇಲ್ಲಿ ಇರ್ತಕ್ಕಂಥ ಸಮಸ್ಯೆನ ಸ್ವಲ್ಪ ಪರಿಹಾರನೂ ಮಾಡ್ತಾ ಇದ್ದೀನಿ. ನೋಡಿ, ಹತ್ಕೊಂಡಿತ್ತು ಕಲ್ಲು. ಯಾವ್ದಾದ್ರು ಗಾಡಿ ಓಡಾಡ್ಬೇಕಾದ್ರೆ ಅದ್ರ ಟೈರ್ಗೆ ಆ ಕಲ್ಲು ತಾಗಿ ಅಥವಾ ಎಡ್ಜಿಗೆ ಸ್ಪೀಡಲ್ಲಿ ಯಾವ್ದಾದ್ರು ಅಕ್ಕಪಕ್ಕ ಹೋಗೋರ್ಗೆ ತಲೆ ಬುಂಡೆಗೆ ಏನಾದ್ರು ಒಡೆದು ತೂತಾಗಿ ಅನಾಹುತ ಆಗುತ್ತೆ ಅಂತ ನಾನೇ ಅಲ್ಲಿ ಪಕ್ಕೆ ಇತ್ತು ಪಕ್ಕ ತಗೊಂಡು ಎಲ್ಲ ಕಲ್ಲು ರಸ್ತೆಯಲ್ಲಿ ಇದ್ದ. ಅಸ್ಸಲಾಂ ಅಲೈಕುಮ್, ನಮಸ್ಕಾರ ನನ್ನ ಆತ್ಮೀಯ ಸ್ನೇಹಿತರಿಗೆಲ್ಲ. ನೋಡಿ, ಇದು ಕನಿಷ್ಠ ಆರು ಏಳು ತಿಂಗಳಿಂದ ಈ ರಸ್ತೆ ಹಿಂಗೆ ಎಲ್ಲ ಹಳ್ಳ ಬಿದ್ದಿದೆ. ಜಲ್ಲಿ ಕಲ್ಲು ತಂದೇನೋ ಹಾಕಿದ್ದಾರೆ. ಗಾಡಿಗಳಲ್ಲಿ ಓಡಾಡಿ ಎಲ್ಲ ಇಡೀ ರಸ್ತೆ ಕಲ್ಲೆಲ್ಲ ನೋಡಿ ಇಲ್ಲಿ ಹಿಂಗೈತೆ. ಯಾವ್ದಾದ್ರು ಗಾಡಿ ಸ್ಪೀಡಾಗಿ ಬಂದು ಟೈರ್ ಎಡ್ಜಿಗೆ ಈ ಕಲ್ಲೇನಾದ್ರೂ ಸ್ಪಿನ್ ಆದ್ರೆ ಎದುರುಗಡೆ ಇರೋ ಗಾ ಕಾರ್ಗೆ ಹೊಡಿತದೋ ಅಥವಾ ಮನುಷ್ಯನ್ ಬುಲ್ಡೆ ತೂತ್ ಮಾಡುತ್ತೋ ಗೊತ್ತಿಲ್ಲ. ನೋಡಿ, ನಾವು ಸಂಚಾರಿ ಪೊಲೀಸರ್ಗೆ ಹೇಳೋದು, ನಾವು ಹೆಲ್ಮೆಟ್ ಹಾಕ್ಲಿಲ್ಲ ಅಂದ್ರೆ ಸ್ಪಾಟ್ ಅಲ್ಲೇ ದಂಡ ಹಾಕಿಸ್ತಾ ಇರಲ್ಲ. ಈ ತಪ್ಪಿಗೆ ಇದರಿಂದ ಆಗೋ ಅನಾಹುತಕ್ಕೆ ನಾನು ಹೆಲ್ಮೆಟ್ ಹಾಕಿರ್ತೀನಿ, ನನ್ನ ಗಾಡಿ ಹೊಸ ಗಾಡಿ ಆಗಿರುತ್ತೆ, ಬಿದ್ದು ಹೋಯ್ತೀನಲ್ಲ, ಇದಕ್ಕೆ ಜವಾಬ್ದಾರಿ ಯಾರು? ಇದರ ಹೊಣೆ ಯಾರು ಹೊರ್ತಾರೆ? ನಾನಾದ್ರೆ ನಿಂತಲ್ಲೇ ಅಲ್ಲೇ ನನ್ ಬರೀ ಒಂದು ಹೆಲ್ಮೆಟ್ ಹಾಕಿಲ್ಲ ಅನ್ನೋ ಕಾರಣಕ್ಕೆ ಅಲ್ಲೇ ದಂಡ ಕಟ್ಟಿ ಅಂತ ಹೇಳ್ತಿರಲ್ಲ, ಈ ತೊಂದರೆಗೆ ಇಲ್ಲಾಗುವಂತ ಅನಾಹುತಕ್ಕೆ ನೇರ ಹೊಣೆ ಯಾರು? ನಾನು ಹೇಳೋದು, ಇದು ಸಣ್ಣ ರಸ್ತೆ ಅಲ್ಲ, ಇಡೀ ಮೈಸೂರಿನ ಮುಖ್ಯ ನ್ಯಾಯಾಲಯಕ್ಕೆ ಹೋಗುವಂತ ರಸ್ತೆ ಇದು. ಈ ರಸ್ತೆಯ ಅವಸ್ಥೆನೇ ಈಗ ಆಗಿರ್ಬೇಕಾದ್ರೆ ಇನ್ನು ಸಾರ್ವಜನಿಕರು ನಾವು ಒಳಗಡೆ ಏರಿಯಾ ಒಳಗಡೆ ಹೋಗಿ ರಸ್ತೆ ಚೆಕ್ ಮಾಡ್ತೀವಿ ಅಂದ್ರೆ ಅದು ಹೇಗಿರುತ್ತೆ? ಜನಪ್ರತಿನಿಧಿಗಳು ಬಂದು ನಾವು ಹೇಳ್ತಿರಲ್ಲ ಅಭಿವೃದ್ಧಿ ಮಾಡ್ತೀವಿ ಅಂತ, ಇದೇ ಅಭಿವೃದ್ಧಿ ಅಂದ್ರೆ ಇದೇ. ಕೇಳಿದ್ರೆ ನೀವು ಧಾರ್ಮಿಕ ಭಾವನೆಗೆ ಭಾವನಾತ್ಮಕ ದೃಷ್ಟಿಯಿಂದ ಓಟ್ ಕೊಟ್ಟು ಗೆಲ್ಲಿಸ್ತೀರಲ್ಲ, ನೋಡಿ ಇಂಥ ಅವಸ್ಥೆ ಬಂದ್ರೆ ನಾವೇ ಅನುಭವಿಸೋದು. ಅದರಿಂದ
ಬ್ಯಾರಿಕೇಡ್ ಬಗ್ಗೆ ಹೇಳು. ಬ್ಯಾರಿಕೇಡ್ ಬ್ಯಾರಿಕೇಡ್ ಬಗ್ಗೆ ಹೇಳಿ ಹಂಗೆ.
ನೋಡಿ ತಂದು ಇದು ಬ್ಯಾರಿಗೇಟ್ ಹಾಕ್ಬಿಟ್ಟವ್ರೆ, ಈ ರಸ್ತೆ ಓಡಾಡಬೇಡಿ ಅಂತ. ಅದ್ರ ಬದಲು ಇದನ್ನ ತಂದು ಡಾಂಬರೀಕರಣ ಮಾಡಿದಿದ್ರೆ ಓಡಾಡಕ್ಕೆ ಎಷ್ಟು ಅನುಕೂಲ ಆಯ್ತಿತ್ತು. ನಾನ್ ಹೇಳೋದಿಷ್ಟೇ, ಸಾರ್ವಜನಿಕರು ನಾವು ತೆರಿಗೆ ಕಟ್ಟೋದು, ನಮಗೆ ಒಳ್ಳೆ ಸೌಲಭ್ಯ ಕೊಡಿ. ಯಾರೋ ರಾಜಕಾರಣಿಗಳು ಬರ್ತಾರೆ ಅಂದ್ರೆ ತುಂಬಾ ಚೆನ್ನಾಗಿರೋ ಮರಗಳ ಕೊಂಬೆ ಎಲ್ಲ ತರೀತೀರಾ, ಅವ್ರಿಗೆ ಪ್ರಚಾರಕ್ಕೆ ಅನುವು ಮಾಡ್ಕೊಡ್ತೀರಾ, ರಸ್ತೆಗೆ ಬಣ್ಣ ಈ ಫುಟ್ಪಾತಿಗೆ ಇದೆಲ್ಲ ರೆಡಿ ಮಾಡ್ತೀರಾ, ತೆರವು ಮಾಡ್ತಿದ್ದೀರಾ, ರಸ್ತೆಗೆ ಹಾಕಿರೋ ರಸ್ತೆಗೆ ಡಾಂಬರೀಕರಣ ಮಾಡ್ತೀರಾ. ಇಂಥ ತೊಂದರೆಗಳಾದಾಗ ಬಂದು ವೀಕ್ಷಣೆ ಮಾಡಿ ಅಲ್ಲಿಗೆ ಬೇಗ ಪರಿಹಾರ ತಂದ್ಕೊಡಿ.
ನಾವು ನಿಮಗೆ ಏನೋ ಸುಮ್ಮನೆ ಕೇಳ್ತಾ ಇಲ್ಲ, ನಾವು ತೆರಿಗೆ ಕಟ್ತಾ ಇದೀವಿ, ನಾವು ನಾಗರಿಕರು. ನಿಮಗೆ ನಮ್ಮ ಕೈಯಿಂದ ಹಣ ಕೊಟ್ಟು ಅಭಿವೃದ್ಧಿ ಮಾಡಿ ಅಂತ ಇರೋದು, ನಿಮ್ಮ ದುಡಿಮೆಯಿಂದ ಮಾಡಿ ಅಂತ ನಾವು ಹೇಳ್ತಾ ಇಲ್ಲ. ಹಾಗಾಗಿ ನಾನು ಪ್ರತಿಯೊಬ್ಬರಿಗೂ ಈ ಜವಾಬ್ದಾರಿ ಯಾರು ಹೊರಬೇಕು ಅವ್ರಿಗೆಲ್ಲರಿಗೂ ನಾನು ಹೇಳ್ತಾ ಇರೋದು, ನಾನು ವಿನಂತಿ ಮಾಡ್ಕೊಳ್ಳೋದೇನು ಅಂದ್ರೆ, ಇಲ್ಲಿ ಯಾರು ಬಂದು ಬೀಳ್ತಾರೋ, ನಾನೇ ಬೀಳ್ತೀನೋ ಅಥವಾ ಒಬ್ನೇ ಮಗ ಮನೆ ಜವಾಬ್ದಾರಿ ಹೊತ್ತಿರ್ತಾನೆ, ಅವ್ನು ಬಂದು ಇಲ್ಲಿ ಬಿದ್ದು ಹೋದ್ರೆ ಆ ಮನೆ ಕುಟುಂಬದ ಹೊಣೆ ಯಾರು ಹೊರ್ತಾರೆ? ಬಿಡಿ, ನಿಮ್ಗೇನು ತೊಂದರೆ ಆಗಲ್ಲ, ನಿಮ್ಮ ಹತ್ರ ಕೋಟ್ಯಾಂತರ ರೂಪಾಯಿ ಇರುತ್ತೆ, ಏನೋ ಒಂದು ಅನಾಹುತ ಆದ್ರೆ ನೀವು ಸರಿಪಡಿಸ್ತೀರಿ. ಆದ್ರಿಂದ ಇದು ಈ ರಸ್ತೆ ಎಲ್ಲ ಸರಿಪಡಿಸಿ, ದುರಸ್ತಿ.